ಗೆಲ್ಲುವ ಛಲ ಇದ್ದರೂ ಸೋಲು ಬೆನ್ನೇರಿ ಕಾಡುತ್ತಿದೆಯಾ? ಎಷ್ಟೇ ಒಳ್ಳೆಯದನ್ನು ಮಾಡಿದರೂ ಜನ ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದಾರಾ? ಕಣ್ಣೀರು ಒರೆಸುವವರಿಲ್ಲದೆ ಏಕಾಂಗಿಯಾಗಿ ಹೋರಾಡುತ್ತಿರುವ ಮೇಷರಾಶಿಯವರೇ, ಎದೆಯುಬ್ಬಿಸಿ ನಿಲ್ಲಿ. ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತಾರು ಕೇವಲ ಒಂದು ವರ್ಷವಲ್ಲ, ಇದು ನಿಮ್ಮ ಹಣೆಬರಹವನ್ನೇ ಬದಲಿಸುವ ಸಂಜೀವಿನಿ. ಕತ್ತಲು ಕವಿದ ನಿಮ್ಮ ಬದುಕಿನಲ್ಲಿ ಸೂರ್ಯ ಉದಯಿಸುವ ಕಾಲ ಬಂದೇ ಬಿಟ್ಟು. ಇಲ್ಲಿಯವರೆಗೆ ನೀವು ಪಟ್ಟ ಅವಮಾನಗಳಿಗೆ, ಸೋಲುಗಳಿಗೆ, ಕಳೆದುಕೊಂಡ ಹಣಕ್ಕೆ ಮತ್ತು ನೆಮ್ಮದಿಗೆ ಈ ವರ್ಷ ಉತ್ತರ ಸಿಗಲಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗಳ ಪಲ್ಲಟದಿಂದ ನಿಮ್ಮ ರಾಶಿಗೆ ಅಖಂಡ ರಾಜಯೋಗ ಪ್ರಾಪ್ತಿಯಾಗಲಿದ್ದು, ಅದು ನಿಮ್ಮ ಜೀವನವನ್ನೇ ಬದಲಿಸಲಿದೆ. ಆದರೆ ಎಚ್ಚರ, ಅಮೃತದ ಜೊತೆ ಒಂದಿಷ್ಟು ವಿಷವೂ ಇರುವಂತೆ ಈ ವರ್ಷ ಒಂದು ದೊಡ್ಡ ಕಠಿಣ ಸವಾಲು ಕೂಡ ನಿಮ್ಮನ್ನು ಎದುರು ನೋಡುತ್ತಿದೆ. ಅದು ಏನು, ಅದಕ್ಕೆ ಪರಿಹಾರವೇನು, ನಿಮ್ಮ ಜೀವನ ಹೇಗೆ ಬದಲಾಗಲಿದೆ ಎಂದು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಮಸ್ಕಾರ ಆತ್ಮೀಯ ಮೇಷರಾಶಿಯ ಬಂಧುಗಳೇ, ಸ್ವಾಗತ ನಮ್ಮ Rashi Master ಯೂಟ್ಯೂಬ್ ಚಾನೆಲ್ಗೆ. ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನೆಲ್ಗೆ ಬಂದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಮೇಷರಾಶಿಯವರ ಆರಾಧ್ಯ ದೈವ, ಶಕ್ತಿಯ ಸಂಕೇತವಾದ ಹನುಮಂತನ ಅನುಗ್ರಹ ನಿಮಗಿರಲಿ. ಎಲ್ಲರೂ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಜೈ ಆಂಜನೇಯ ಎಂದು ಬರೆಯಿರಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ ತಡಮಾಡದೆ ಎರಡು ಸಾವಿರದ ಇಪ್ಪತ್ತಾರರ ನಿಮ್ಮ ವರ್ಷ ಭವಿಷ್ಯವನ್ನು ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯ ಹೇಳುವುದಕ್ಕೂ ಮುನ್ನ ಮೇಷರಾಶಿಯವರಾದ ನೀವು ನಿಜವಾಗಿಯೂ ಯಾರು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ನೀವು ಅಗ್ನಿ ತತ್ವದವರು, ನಿಮ್ಮಲ್ಲಿ ಬೆಂಕಿಯ ಕಿಡಿಯಿದೆ. ನೀವು ಹುಟ್ಟಿರೋದೇ ಆಳುವುದಕ್ಕೆ ಹೊರತು ಆಳಿಸಿಕೊಳ್ಳುವುದಕ್ಕಲ್ಲ. ಮೇಷರಾಶಿಯವರ ಅತಿ ದೊಡ್ಡ ಸಹಜ ಗುಣವೆಂದರೆ ನಿಮ್ಮ ಧೈರ್ಯ ಮತ್ತು ನೇರ ನಡೆನುಡಿ. ಮನಸ್ಸಿನಲ್ಲಿ ಒಂದು, ಹೊರಗೆ ಒಂದು ಇಟ್ಟುಕೊಂಡು ಮಾತನಾಡುವುದು ನಿಮಗೆ ಬರೋದಿಲ್ಲ. ಆದರೆ ಇದೇ ನಿಮ್ಮ ಶತ್ರು ಕೂಡ ಹೌದು. ನಿಮ್ಮ ಅಸಹಜ ಗುಣ ಅಥವಾ ವೀಕ್ನೆಸ್ ಎಂದರೆ ಅದು ನಿಮ್ಮ ಮುಂಗೋಪ ಮತ್ತು ದುಡುಕು ನಿರ್ಧಾರ. ಯಾರನ್ನಾದರೂ ನಂಬಿದರೆ ಪ್ರಾಣ ಬೇಕಾದರೂ ಕೊಡುತ್ತೀರಿ, ಆದರೆ ಅವರು ನಿಮಗೆ ದ್ರೋಹ ಮಾಡಿದರೆ ಅದನ್ನು ಸಹಿಸಿಕೊಳ್ಳುವ ಶಕ್ತಿ ನಿಮಗಿಲ್ಲ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗಳ ಸಂಚಾರವನ್ನು ನೋಡುವುದಾದರೆ ಶನಿ ಮತ್ತು ಗುರುವಿನ ಸಂಯೋಜನೆಯು ಮೇಷರಾಶಿಯವರಿಗೆ ಅತ್ಯಂತ ಮಹತ್ವದ ಫಲಿತಾಂಶಗಳನ್ನು ನೀಡಲಿದೆ. ಈ ವರ್ಷ ಗುರು ಗ್ರಹವು ನಿಮಗೆ ಜ್ಞಾನ, ವಿವೇಕ ಮತ್ತು ಹಣಕಾಸಿನ ಹರಿವನ್ನು ತಂದುಕೊಟ್ಟರೆ, ಶನಿ ಮಹಾತ್ಮನು ನಿಮ್ಮ ಕರ್ಮಕ್ಕೆ ತಕ್ಕ ಫಲವನ್ನು ನೀಡುತ್ತಾನೆ. ಅಂದರೆ ಯಾರು ಕಷ್ಟಪಟ್ಟು ದುಡಿಯುತ್ತಾರೋ ಅವರಿಗೆ ಶನಿಯು ಉನ್ನತ ಸ್ಥಾನಮಾನವನ್ನು ನೀಡಲಿದ್ದಾನೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಗಜಕೇಸರಿ ಯೋಗದಂತಹ ಶುಭ ಫಲಗಳು ಸಿಗುವ ಸಾಧ್ಯತೆಗಳಿದ್ದು, ಇದು ಸಮಾಜದಲ್ಲಿ ನಿಮ್ಮ ಗೌರವವನ್ನು ಹೆಚ್ಚಿಸಲಿದೆ. ಆದರೆ ರಾಹುಕೇತುಗಳ ಸ್ಥಾನಮಾನವು ಆಗಾಗ ನಿಮ್ಮ ಮನಸ್ಸಿನ ಶಾಂತಿಯನ್ನು ಕದಡಬಹುದು. ಹಾಗಾದರೆ ಬನ್ನಿ, ಜೀವನದ ಪ್ರತಿಯೊಂದು ವಿಭಾಗ ಹೇಗಿರಲಿದೆ ಎಂದು ಆಳವಾಗಿ ತಿಳಿಯೋಣ. ಈಗ ಅತ್ಯಂತ ಮುಖ್ಯವಾದ ವಿಚಾರಕ್ಕೆ ಬರೋಣ. ಅದೇ ನಿಮ್ಮ ವೃತ್ತಿ ಜೀವನ ಅಥವಾ ಕೆರಿಯರ್. ಮೇಷ ರಾಶಿಯವರೇ, ಈ ವರ್ಷ ನಿಮ್ಮ ವೃತ್ತಿ ಬದುಕಿನಲ್ಲಿ ಒಂದು ಮೈಲಿಗಲ್ಲು ಆಗಲಿದೆ. ಕಳೆದ ಕೆಲವು ವರ್ಷಗಳಿಂದ ನೀವು ಉದ್ಯೋಗದಲ್ಲಿ ಅಸ್ಥಿರತೆಯನ್ನು ಅನುಭವಿಸುತ್ತಿದ್ದರೆ, ಮೇಲಧಿಕಾರಿಗಳ ಕಿರುಕುಳವನ್ನು ಸಹಿಸುತ್ತಿದ್ದರೆ, ಅಥವಾ ಅರ್ಹತೆ ಇದ್ದರೂ ಬಡ್ತಿ ಸಿಗದೆ ಒದ್ದಾಡುತ್ತಿದ್ದರೆ, ಈ ವರ್ಷ ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಬೀಳಲಿದೆ. ಉದ್ಯೋಗದಲ್ಲಿರುವವರಿಗೆ ಈ ವರ್ಷ ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಮಾತುಗಳಿಗೆ ಬೆಲೆ ಬರುತ್ತದೆ. ಮೇಷ ರಾಶಿಯವರ ಸಹಜ ಗುಣವಾದ ನಾಯಕತ್ವ ಗುಣವನ್ನು ಪ್ರದರ್ಶಿಸಲು ಇದು ಸೂಕ್ತ ಸಮಯ.
ಗ್ರಹಗಳ ಬಲದಿಂದ ನಿಮಗೆ ಬಡ್ತಿ ಸಿಗುವ ಯೋಗಗಳು ಪ್ರಬಲವಾಗಿವೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಇದೆ. ನಿಮ್ಮ ಅಸಹಜ ಗುಣವಾದ ಅಹಂಕಾರ ಅಥವಾ ನಾನೇ ಶ್ರೇಷ್ಠ ಎಂಬ ಭಾವನೆಯನ್ನು ನೀವು ಕೆಲಸದ ಜಾಗದಲ್ಲಿ ತೋರಿಸಬಾರದು. ಶನಿ ಮಹಾತ್ಮನು ವಿನಯವನ್ನು ಇಷ್ಟಪಡುತ್ತಾನೆ. ನೀವು ಎಷ್ಟು ವಿನಯದಿಂದ ಇರುತ್ತೀರೋ ಅಷ್ಟು ಎತ್ತರಕ್ಕೆ ಬೆಳೆಯುತ್ತೀರಿ. ನಿರುದ್ಯೋಗಿಗಳಿಗೆ ಇನ್ನೂ ಕೆಲಸವಿಲ್ಲದೆ ಅಲೆದಾಡುತ್ತಿರುವ ಮನೆಯವರ ಮಾತುಗಳನ್ನು ಕೇಳಿ ನೊಂದಿರುವ ನಿರುದ್ಯೋಗಿ ಮಿತ್ರರೇ, ಬೇಸರ ಬಿಡಿ. ನಿಮಗೆ ಉದ್ಯೋಗ ಪ್ರಾಪ್ತಿಯಾಗುವ ಕರ್ಮಯೋಗ ಕೂಡಿ ಬಂದಿದೆ. ಆರಂಭದಲ್ಲಿ ಸಿಗುವ ಕೆಲಸವು ಚಿಕ್ಕದಾಗಿರಬಹುದು ಅಥವಾ ನೀವು ಅಂದುಕೊಂಡ ಸಂಬಳ ಇಲ್ಲದಿರಬಹುದು. ಆದರೆ ಮೇಷರಾಶಿಯವರೇ, ನೆನಪಿಡಿ, ಸಣ್ಣದಾಗಿ ಶುರು ಮಾಡಿ ದೊಡ್ಡದಾಗಿ ಬೆಳೆಯುವುದು ನಿಮ್ಮ ತಾಕತ್ತು. ಸಿಕ್ಕ ಕೆಲಸವನ್ನು ತಾಳ್ಮೆಯಿಂದ ಮಾಡಿ. ವರ್ಷದ ಮಧ್ಯಭಾಗದಲ್ಲಿ ನೀವು ಅನಿರೀಕ್ಷಿತವಾಗಿ ದೊಡ್ಡ ಕಂಪನಿಗಳಿಂದ ಆಫರ್ ಲೆಟರ್ ಪಡೆಯುವ ಸಾಧ್ಯತೆ ಇದೆ. ಆದರೆ ನೆನಪಿಡಿ, ಅವಕಾಶಗಳು ನಿಮ್ಮ ಮನೆ ಬಾಗಿಲಿಗೆ ಬರುವುದಿಲ್ಲ, ನೀವು ಅವುಗಳನ್ನು ಹುಡುಕಿಕೊಂಡು ಹೋಗಬೇಕು. ನಿಮ್ಮಲ್ಲಿರುವ ಸ್ಕಿಲ್ಗಳನ್ನು ಹೆಚ್ಚಿಸಿಕೊಳ್ಳಲು ಇದು ಸಕಾಲ. ಹೊಸ ಕೋರ್ಸ್ಗಳನ್ನು ಕಲಿಯುವುದು, ಟೆಕ್ನಾಲಜಿಗೆ ಹೊಂದಿಕೊಳ್ಳುವುದು ನಿಮಗೆ ಪ್ಲಸ್ ಪಾಯಿಂಟ್ ಆಗಲಿದೆ. ಯಾರು I T ಕ್ಷೇತ್ರ, ಪೊಲೀಸ್ ಇಲಾಖೆ ಅಥವಾ ಸೇನೆಯಲ್ಲಿ ಸೇರಲು ಬಯಸುತ್ತಿದ್ದೀರೋ ಅವರಿಗೆ ಈ ವರ್ಷ ಅತ್ಯಂತ ಶುಭದಾಯಕವಾಗಿದೆ. ವಿಶಿಷ್ಟ ಸ್ಕಿಲ್ಗಳನ್ನು ಕಲಿಯುವ ಯೋಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೇಷರಾಶಿಯವರು ಕಾಲಕ್ಕೆ ತಕ್ಕಂತೆ ಬದಲಾಗಬೇಕಿದೆ. ಕೇವಲ ಹಳೆಯ ವಿದ್ಯೆಯನ್ನೇ ನಂಬಿಕೊಂಡು ಕೂತರೆ ಸಾಲದು. ಡಿಜಿಟಲ್ ಮಾರ್ಕೆಟಿಂಗ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಹೊಸ ಭಾಷೆಯನ್ನು ಕಲಿಯುವುದರಿಂದ ನಿಮ್ಮ ವೃತ್ತಿ ಬದುಕಿನಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ತರಬಹುದು. ನೀವು ಕಲಿತ ಹೊಸ ಸ್ಕಿಲ್ ನಿಮಗೆ ಹೆಚ್ಚುವರಿ ಆದಾಯ ತಂದುಕೊಡಬಲ್ಲದು. ನಿಮ್ಮ ಕ್ರಿಯೇಟಿವಿಟಿಗೆ ಈ ವರ್ಷ ಉತ್ತಮ ವೇದಿಕೆ ಸಿಗಲಿದೆ. ಮುಂದಿನದು ಸರ್ಕಾರಿ ಕೆಲಸದ ವಿಚಾರ. ಮೇಷರಾಶಿಯವರಿಗೆ ಅಧಿಕಾರ ಎಂದರೆ ಅಚ್ಚುಮೆಚ್ಚು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನ ಪಡುತ್ತಿರುವವರಿಗೆ ಮಿಶ್ರ ಫಲಿತಾಂಶವಿದ್ದರೂ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಖಂಡಿತ ಸಿಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ವಿದ್ಯಾರ್ಥಿಗಳಿಗೆ ಗ್ರಹಗಳ ಬೆಂಬಲವಿದೆ. ಆದರೆ ಇಲ್ಲಿ ನಿಮ್ಮ ಅಸಹಜ ಗುಣವಾದ ಅಲಕ್ಷ್ಯ ಅಥವಾ ಓವರ್ ಕಾನ್ಫಿಡೆನ್ಸ್ ನಿಮಗೆ ಮುಳ್ಳಾಗಬಹುದು. ನನಗೆಲ್ಲ ಗೊತ್ತು ಎಂಬ ಅಹಂಕಾರ ಬಿಟ್ಟು ಶ್ರದ್ಧೆಯಿಂದ ಓದಿದರೆ ಸರ್ಕಾರಿ ಹುದ್ದೆ ನಿಮ್ಮದಾಗುವ ಯೋಗವಿದೆ. ವಿಶೇಷವಾಗಿ ಆಡಳಿತಾತ್ಮಕ ಹುದ್ದೆಗಳಿಗೆ ಪ್ರಯತ್ನಿಸುವವರಿಗೆ ಈ ವರ್ಷದ ದ್ವಿತೀಯಾರ್ಧದಲ್ಲಿ ಶುಭ ಸುದ್ದಿ ಕೇಳುವ ಯೋಗವಿದೆ. ವಿಶೇಷವಾಗಿ ಪೊಲೀಸ್, ಮಿಲಿಟರಿ ಅಥವಾ ಆಡಳಿತಾತ್ಮಕ ಹುದ್ದೆಗಳಿಗೆ ಪ್ರಯತ್ನಿಸುವವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ವ್ಯಾಪಾರ ಮತ್ತು ಬಿಸಿನೆಸ್ ಮಾಡುತ್ತಿರುವ ಮೇಷರಾಶಿಯವರ ಪಾಲಿಗಂತೂ ಸುಗ್ಗಿಕಾಲ ಎನ್ನಬಹುದು. ಶನಿಯು ಕರ್ಮಕಾರಕನಾಗಿರುವುದರಿಂದ ನೀವು ಮಾಡುವ ವ್ಯಾಪಾರದಲ್ಲಿ ನಿಧಾನಗತಿಯಲ್ಲಾದರೂ ಸ್ಥಿರವಾದ ಏಳಿಗೆಯನ್ನು ಕಾಣುತ್ತೀರಿ. ಯಾರು ಪಾಲುದಾರಿಕೆ ವ್ಯಾಪಾರ ಮಾಡುತ್ತಿದ್ದಾರೋ ಅವರು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ನೀವು ಯಾವುದಾದರೂ ಹೊಸ ಬ್ರಾಂಚ್ ಓಪನ್ ಮಾಡಬೇಕು ಅಂದುಕೊಂಡಿದ್ದರೆ ಅಥವಾ ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಬೇಕು ಅಂದುಕೊಂಡಿದ್ದರೆ ಇದು ಸುವರ್ಣಕಾಲ. ನಿಮ್ಮ ಸಹಜ ಗುಣವಾದ ನೇರ ಮಾತು ಪಾಲುದಾರರ ಮನಸ್ಸಿಗೆ ನೋವುಂಟು ಮಾಡಬಹುದು. ಇದರಿಂದ ಮನಸ್ತಾಪ ಬಂದು ವ್ಯವಹಾರ ಒಡೆಯುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ವ್ಯವಹಾರದಲ್ಲಿ ಮಾತು ಬೆಳ್ಳಿ, ಮೌನ ಬಂಗಾರ ಎಂಬಂತೆ ವರ್ತಿಸುವುದು ಒಳ್ಳೆಯದು. ಕಬ್ಬಿಣ, ಸಿಮೆಂಟ್, ರಿಯಲ್ ಎಸ್ಟೇಟ್ ಮತ್ತು ಹೋಟೆಲ್ ಉದ್ಯಮದಲ್ಲಿರುವವರಿಗೆ ಈ ವರ್ಷದಲ್ಲಿ ಧನಲಾಭದ ಯೋಗ ಹೆಚ್ಚಿದೆ. ಈಗ ಅತ್ಯಂತ ಮುಖ್ಯವಾದ ಆರ್ಥಿಕ ವಿಚಾರ ಮತ್ತು ಸಾಲಬಾಧೆಯ ಬಗ್ಗೆ ಮಾತನಾಡೋಣ.
ಮೇಷ ರಾಶಿಯವರು ಹಣ ಖರ್ಚು ಮಾಡುವುದರಲ್ಲಿ ಎತ್ತಿದ ಕೈ. ಕೈಯಲ್ಲಿ ಹಣ ನಿಲ್ಲುವುದೇ ಇಲ್ಲ ಎಂಬುದು ನಿಮ್ಮ ಪ್ರಮುಖ ದೂರು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆದಾಯದ ಹರಿವು ಚೆನ್ನಾಗಿಯೇ ಇರುತ್ತದೆ. ಆದರೆ ಶನಿಯ ದೃಷ್ಟಿಯಿಂದಾಗಿ ಖರ್ಚುಗಳು ಕೂಡ ಅದೇ ಪ್ರಮಾಣದಲ್ಲಿರುತ್ತವೆ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚು ಎಂಬ ಗಾದೆ ಮಾತು ಈ ವರ್ಷ ನಿಮಗೆ ವೇದವಾಕ್ಯವಾಗಬೇಕು. ಸಾಲಬಾಧೆಯಿಂದ ಬಳಲುತ್ತಿರುವವರಿಗೆ ಈ ವರ್ಷ ಸಾಲ ತೀರಿಸಲು ಕೆಲವು ಹೊಸ ಮಾರ್ಗಗಳು ಗೋಚರಿಸಲಿವೆ. ಹಳೆಯ ಆಸ್ತಿಯನ್ನು ಮಾರಿ ಸಾಲ ತೀರಿಸುವ ಯೋಗ ಅಥವಾ ಅನಿರೀಕ್ಷಿತ ಮೂಲಗಳಿಂದ ಹಣ ಬರುವ ಸಾಧ್ಯತೆ ಇದೆ. ಆದರೆ ಹೊಸದಾಗಿ ಸಾಲ ಮಾಡುವುದನ್ನು ಆದಷ್ಟು ಕಡಿಮೆ ಮಾಡಬೇಕು. ಇಲ್ಲವಾದರೆ ಬಡ್ಡಿ ಕಟ್ಟುವುದರಲ್ಲೇ ವರ್ಷ ಕಳೆದು ಹೋಗಬಹುದು. ಹಣ ಸಂಪಾದಿಸುವ ಮಾರ್ಗಗಳ ಬಗ್ಗೆ ಹೇಳುವುದಾದರೆ, ಈ ವರ್ಷ ನೀವು ಕೇವಲ ಒಂದೇ ಮೂಲದ ಮೇಲೆ ಅವಲಂಬಿತರಾಗಬಾರದು. ನಿಮ್ಮ ಹವ್ಯಾಸಗಳನ್ನೇ ಆದಾಯದ ಮೂಲವನ್ನಾಗಿ ಪರಿವರ್ತಿಸಿಕೊಳ್ಳುವ ಯೋಗವಿದೆ. ಉದಾಹರಣೆಗೆ, ನೀವು ಚೆನ್ನಾಗಿ ಮಾತನಾಡುತ್ತಿದ್ದರೆ ಆನ್ಲೈನ್ ಕ್ಲಾಸ್ ಅಥವಾ ಕನ್ಸಲ್ಟಿಂಗ್ ಮೂಲಕ ಹಣ ಗಳಿಸಬಹುದು. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವವರು ದೀರ್ಘಕಾಲೀನ ಹೂಡಿಕೆಯ ಕಡೆಗೆ ಗಮನ ಹರಿಸುವುದು ಉತ್ತಮ. ಆಪ್ಷನ್ ಟ್ರೇಡಿಂಗ್ ಮೇಲೆ ಹಣ ಹಾಕಲು ಇದು ಸೂಕ್ತ ಸಮಯವಲ್ಲ. ಶಾರ್ಟ್ಕಟ್ನಲ್ಲಿ ಹಣ ಮಾಡಲು ಹೋದರೆ ಇದ್ದ ಹಣವನ್ನು ಕಳೆದುಕೊಳ್ಳಬೇಕಾದೀತು, ಎಚ್ಚರ. ಗೃಹಿಣಿಯರಿಗೆ ಈ ವರ್ಷ ಚಿನ್ನಾಭರಣ ಖರೀದಿಸುವ ಯೋಗ ಬಹಳ ಚೆನ್ನಾಗಿದೆ. ಮನೆಯಲ್ಲಿನ ಮಹಿಳೆಯರ ಕೈಯಲ್ಲಿ ಹಣ ಓಡಾಡಲಿದೆ. ಅನಿರೀಕ್ಷಿತವಾಗಿ ಹಣ ಬರುವ ಸಾಧ್ಯತೆಗಳು ಇವೆ. ಅದು ಪೂರ್ವಜರ ಆಸ್ತಿಯಿಂದಲೋ ಅಥವಾ ಗಂಡನ ಕಡೆಯಿಂದ ಬಹಳಷ್ಟು ಹಣ ಬರಬಹುದು. ವಿದೇಶ ಯೋಗ ಮತ್ತು ವಿದ್ಯಾಭ್ಯಾಸದ ಬಗ್ಗೆ ನೋಡೋಣ. ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಈ ವರ್ಷ ಒಂದು ನಿರ್ಣಾಯಕ ವರ್ಷ. ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸುವವರಿಗೆ ವೀಸಾ ಸಮಸ್ಯೆಗಳು ನಿವಾರಣೆಯಾಗಲಿವೆ. ರಾಹುವಿನ ಪ್ರಭಾವದಿಂದ ವಿದೇಶಿ ನೆಲದಲ್ಲಿ ಶಿಕ್ಷಣ ಪಡೆಯುವ ಕನಸು ನನಸಾಗಲಿದೆ. ಆದರೆ ತಂದೆ ತಾಯಿಯಿಂದ ದೂರವಿದ್ದು ಓದುವುದು ನಿಮಗೆ ಮಾನಸಿಕವಾಗಿ ಸ್ವಲ್ಪ ಕಾಡಬಹುದು. ಇಂಜಿನಿಯರಿಂಗ್, ಮೆಡಿಕಲ್ ಮತ್ತು ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಗಳಿಗೆ ಈ ವರ್ಷ ಉತ್ತಮ ಫಲಿತಾಂಶ ಕಾದಿದೆ. ಆದರೆ ಸ್ನೇಹಿತರ ಸಹವಾಸ ದೋಷದಿಂದ ಓದಿನ ಏಕಾಗ್ರತೆ ಹಾಳಾಗದಂತೆ ನೋಡಿಕೊಳ್ಳಿ. ನಿಮ್ಮ ಸಹಜ ಗುಣವಾದ ಚಂಚಲತೆಯನ್ನು ಹತೋಟಿಯಲ್ಲಿಟ್ಟುಕೊಂಡರೆ ಸರಸ್ವತಿ ಒಲಿಯುತ್ತಾಳೆ. ವಿಶಿಷ್ಟ ಸ್ಕಿಲ್ಗಳನ್ನು, ಅಂದರೆ ಕೋಡಿಂಗ್ ಇರಬಹುದು ಅಥವಾ ಕ್ರಿಯೇಟಿವ್ ಕಲೆಗಳನ್ನು ಕಲಿಯಲು ಇದು ಸೂಕ್ತ ಸಮಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮೇಷರಾಶಿಯ ವಿದ್ಯಾರ್ಥಿಗಳು ಮೇಲುಗೈ ಸಾಧಿಸಲಿದ್ದಾರೆ. ಕುಟುಂಬ ಜೀವನ ಮತ್ತು ಗಂಡ ಹೆಂಡತಿಯ ಸಂಬಂಧದ ವಿಚಾರಕ್ಕೆ ಬಂದರೆ ಎರಡು ಸಾವಿರದ ಇಪ್ಪತ್ತಾರು ಮಿಶ್ರ ಫಲಗಳನ್ನು ಕಾಣಬಹುದು. ಮೇಷರಾಶಿಯವರಿಗೆ ಸ್ವಾಭಿಮಾನ ಹೆಚ್ಚು. ಇದು ಕೆಲವೊಮ್ಮೆ ಕುಟುಂಬದಲ್ಲಿ ಸಂಘರ್ಷಕ್ಕೆ ಕಾರಣವಾಗಬಹುದು. ಗುರುಗ್ರಹದ ಕೃಪೆಯಿಂದ ವರ್ಷದ ಆರಂಭದಲ್ಲಿ ಕುಟುಂಬದಲ್ಲಿ ಶಾಂತಿ ನೆಲೆಸಿದ್ದರು ಮಧ್ಯಭಾಗದಲ್ಲಿ ಚಿಕ್ಕಪುಟ್ಟ ಭಿನ್ನಾಭಿಪ್ರಾಯಗಳು ಎದುರಾಗಬಹುದು. ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯತೆ ಇರಬೇಕಾದರೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ನಿಮ್ಮ ಕೋಪವನ್ನು ಸಂಗಾತಿಯ ಮೇಲೆ ತೋರಿಸಬೇಡಿ. ಸಂಸಾರ ಸಾಗರದಲ್ಲಿ ಅಲೆಗಳು ಬರುವುದು ಸಹಜ, ಆದರೆ ಆ ಅಲೆಗಳಿಗೆ ಹೆದರಿ ದೋಣಿ ಮುಳುಗಿಸಬೇಡಿ. ಡೈವೋರ್ಸ್ ಕೇಸ್ ಅಥವಾ ಕೋರ್ಟ್ ಮೆಟ್ಟಿಲೇರಿರುವ ದಂಪತಿಗಳಿಗೆ ಈ ವರ್ಷ ರಾಜಿ ಸಂಧಾನದ ಮೂಲಕ ಸಮಸ್ಯೆ ಬಗೆಹರಿಯುವ ಸಾಧ್ಯತೆ ಹೆಚ್ಚಿದೆ. ನಿಮ್ಮ ಸಂಗಾತಿಯ ಮೇಲೆ ಅಧಿಕಾರ ಚಲಾಯಿಸುವುದನ್ನು ಬಿಟ್ಟು ಅವರನ್ನು ಸ್ನೇಹಿತರಂತೆ ಕಂಡರೆ ಜೀವನ ಸ್ವರ್ಗವಾಗುತ್ತದೆ. ಪ್ರೀತಿ ಮತ್ತು ಪ್ರೇಮ ವಿಚಾರದಲ್ಲಿ ಮೇಷರಾಶಿಯವರು ತುಂಬಾ ರೊಮ್ಯಾಂಟಿಕ್ ಹಾಗೂ ಪೊಸೆಸಿವ್ ಆಗಿರುತ್ತಾರೆ. ಈ ವರ್ಷ ಒಂಟಿಯಾಗಿರುವವರಿಗೆ ಹೊಸ ಪ್ರೀತಿ ಹುಟ್ಟುವ ಸಾಧ್ಯತೆ ಇದೆ. ಆದರೆ ಈಗಾಗಲೇ ಪ್ರೀತಿಯಲ್ಲಿರುವವರು ತಮ್ಮ ಸಂಗಾತಿಯ ಸ್ವಾತಂತ್ರ್ಯಕ್ಕೆ ಅಡ್ಡಿಪಡಿಸಬಾರದು. ನಿಮ್ಮ ಅನುಮಾನದ ಗುಣ ಅಥವಾ ಅಧಿಕಾರ ಚಲಾಯಿಸುವ ಗುಣ ಪ್ರೇಮ ಸಂಬಂಧದಲ್ಲಿ ಬಿರುಕು ಮೂಡಿಸಬಹುದು. ಅಂತರ್ಜಾತಿ ವಿವಾಹಕ್ಕೆ ಮನೆಯವರ ಒಪ್ಪಿಗೆ ಸಿಗಲು ಸ್ವಲ್ಪ ಕಷ್ಟಪಡಬೇಕಾಗಬಹುದು. ಆದರೆ ಗುರು ಬಲ ಬಂದಾಗ ಅಡೆತಡೆಗಳು ನಿವಾರಣೆಯಾಗಲಿವೆ. ತಾಳ್ಮೆಯಿಂದ ವರ್ತಿಸಿದರೆ ಪ್ರೇಮ ವಿವಾಹಕ್ಕೆ ಜಯ ಸಿಗಲಿದೆ. ಮೇಷರಾಶಿಯವರಿಗೆ ಪ್ರೇಮ ಜೀವನದ ಬಗ್ಗೆ ವಿಶೇಷ ಎಚ್ಚರಿಕೆ. ಮೂರನೇ ವ್ಯಕ್ತಿಯ ಮಾತನ್ನು ಕೇಳಿ ನಿಮ್ಮ ಪ್ರೀತಿಯನ್ನು ಅನುಮಾನಿಸಬೇಡಿ. ಈಗ ಕೋರ್ಟ್ ಕಚೇರಿ ಮತ್ತು ಜಮೀನು ತಂಟೆಗಳ ಬಗ್ಗೆ ಮಾತನಾಡೋಣ. ಮೇಷರಾಶಿಯವರು ನ್ಯಾಯಕ್ಕಾಗಿ ಹೋರಾಡಲು ಹಿಂಜರಿಯುವುದಿಲ್ಲ. ಈ ವರ್ಷ ದೀರ್ಘಕಾಲದಿಂದ ನಡೆಯುತ್ತಿರುವ ಕೋರ್ಟ್ ಕೇಸ್ಗಳಲ್ಲಿ ತೀರ್ಪು ನಿಮ್ಮ ಪರವಾಗಿ ಬರುವ ಲಕ್ಷಣಗಳಿವೆ. ವಿಶೇಷವಾಗಿ ಜಮೀನು ಅಥವಾ ಆಸ್ತಿ ವಿಚಾರದಲ್ಲಿನ ತಕರಾರುಗಳು ಬಗೆಹರಿಯಲಿವೆ. ಆದರೆ ಹೊಸದಾಗಿ ವ್ಯಾಜ್ಯಗಳನ್ನು ಮೈಮೇಲೆ ಎಳೆದುಕೊಳ್ಳಬೇಡಿ. ಪೊಲೀಸ್ ಠಾಣೆ ಅಥವಾ ಕೋರ್ಟ್ ಮೆಟ್ಟಿಲೇರುವುದನ್ನು ಆದಷ್ಟು ತಪ್ಪಿಸಿ. ಮಾತುಕತೆಯ ಮೂಲಕ ಸಮಸ್ಯೆ ಬಗೆಹರಿಸಿಕೊಳ್ಳುವುದು ಬುದ್ಧಿವಂತಿಕೆ. ನಿಮ್ಮ ಶತ್ರುಗಳು ನಿಮ್ಮ ನೇರ ನಡೆಗೆ ಹೆದರುತ್ತಾರೆ. ಆದರೆ ಬೆನ್ನ ಹಿಂದೆ ಕುತಂತ್ರ ಮಾಡಬಹುದು, ಎಚ್ಚರವಿರಲಿ. ಮನೆ ಕಟ್ಟುವ ಭಾಗ್ಯ ಮತ್ತು ಸೈಟ್ ತೆಗೆದುಕೊಳ್ಳುವ ಯೋಗ ಈ ವರ್ಷ ಮೇಷರಾಶಿಯವರಿಗೆ ಪ್ರಬಲವಾಗಿದೆ. ಚತುರ್ಥ ಸ್ಥಾನದ ಮೇಲೆ ಶುಭ ಗ್ರಹಗಳ ದೃಷ್ಟಿ ಇರುವುದರಿಂದ ಸ್ವಂತ ಮನೆ ಕನಸು ನನಸಾಗುವ ಸಮಯವಿದು. ಬಾಡಿಗೆ ಮನೆಯಲ್ಲಿ ಕಷ್ಟಪಡುತ್ತಿದ್ದವರು ಈ ವರ್ಷ ಸ್ವಂತ ಸೂರಿನಡಿ ಬದುಕು ಕಟ್ಟಿಕೊಳ್ಳಲಿದ್ದಾರೆ. ಸೈಟ್ ಅಥವಾ ಫ್ಲಾಟ್ ಬುಕ್ ಮಾಡಲು ಇದು ಸಕಾಲ. ವಾಹನ ಯೋಗ ಕೂಡ ಚೆನ್ನಾಗಿದೆ. ಹಳೆಯ ವಾಹನವನ್ನು ಕೊಟ್ಟು ಹೊಸ ಕಾರು ಅಥವಾ ಬೈಕ್ ಖರೀದಿಸುವ ಯೋಗವಿದೆ. ಆದರೆ ವಾಹನ ಚಲಾಯಿಸುವಾಗ ವೇಗದ ಮೇಲೆ ಹಿಡಿತವಿರಲಿ. ನಿಮ್ಮ ಅಸಹಜ ಗುಣವಾದ ರಾಶ್ ಡ್ರೈವಿಂಗ್ ಅಪಾಯವನ್ನು ತರಬಹುದು. ಆರೋಗ್ಯವೇ ಭಾಗ್ಯ. ಈ ವರ್ಷ ಮೇಷರಾಶಿಯವರ ಆರೋಗ್ಯದ ಬಗ್ಗೆ ವಿಶೇಷ ಗಮನ ಬೇಕು. ನೀವು ದೈಹಿಕವಾಗಿ ಬಲಶಾಲಿಗಳೇ, ಆದರೆ ಮಾನಸಿಕ ಒತ್ತಡ ನಿಮ್ಮನ್ನು ಹೈರಾಣು ಮಾಡಬಹುದು. ತಲೆನೋವು, ರಕ್ತದೊತ್ತಡ ಮತ್ತು ಉಷ್ಣ ಸಂಬಂಧಿತ ಕಾಯಿಲೆಗಳು ಬಾಧಿಸಬಹುದು. ಆರೋಗ್ಯಕ್ಕಾಗಿ ವ್ಯಾಯಾಮ ಎಂಬ ಮಂತ್ರವನ್ನು ಪಾಲಿಸಿ. ಜಿಮ್, ಯೋಗ ಅಥವಾ ವಾಕಿಂಗ್ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಅನಗತ್ಯ ಚಿಂತೆ ಮಾಡುವುದರಿಂದ ಜೀರ್ಣಕ್ರಿಯೆ ಸಮಸ್ಯೆಗಳು ಎದುರಾಗಬಹುದು. ಹೊರಗಿನ ಊಟವನ್ನು ಕಡಿಮೆ ಮಾಡಿ ಮನೆಯ ಸಾತ್ವಿಕ ಆಹಾರಕ್ಕೆ ಆದ್ಯತೆ ನೀಡಿ. ತಂದೆ ತಾಯಿಗಳ ಆರೋಗ್ಯದ ವಿಷಯದಲ್ಲಿ ತಂದೆಯವರ ಆರೋಗ್ಯದಲ್ಲಿ ಸಣ್ಣಪುಟ್ಟ ಏರುಪೇರುಗಳು ಕಂಡುಬರಬಹುದು. ಅವರಿಗೆ ಸಮಯಕ್ಕೆ ಸರಿಯಾಗಿ ಔಷಧೋಪಚಾರ ಮತ್ತು ನಿಮ್ಮ ಪ್ರೀತಿಯ ಅಗತ್ಯವಿದೆ. ತಾಯಿಯವರ ಜೊತೆಗಿನ ಬಾಂಧವ್ಯ ವೃದ್ಧಿಯಾಗಲಿದೆ. ಅವರ ಆಶೀರ್ವಾದವೇ ನಿಮಗೆ ರಕ್ಷಾಕವಚ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಯೋಗವಿದೆ. ಮದುವೆ, ಮುಂಜಿ ಅಥವಾ ಗೃಹ ಪ್ರವೇಶದಂತಹ ಕಾರ್ಯಕ್ರಮಗಳಿಂದ ಮನೆಯಲ್ಲಿ ಸಂಭ್ರಮದ ವಾತಾವರಣ ಇರುತ್ತದೆ. ಸಂಬಂಧಿಕರ ಬರುವಿಕೆಯಿಂದ ಖರ್ಚು ಹೆಚ್ಚಾದರೂ ಮನಸ್ಸಿಗೆ ನೆಮ್ಮದಿ ಸಿಗಲಿದೆ. ಸಂತಾನ ಭಾಗ್ಯ ಮತ್ತು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಚಿಂತಿಸುತ್ತಿರುವ ದಂಪತಿಗಳಿಗೆ ಸಿಹಿ ಸುದ್ದಿ ಕಾದಿದೆ. ಈ ವರ್ಷದ ಮಧ್ಯಭಾಗದಲ್ಲಿ ಗುರುಬಲದಿಂದ ಸಂತಾನ ಅಪೇಕ್ಷಿತರಿಗೆ ತೊಟ್ಟಿಲು ತೂಗುವ ಭಾಗ್ಯವಿದೆ. ಈಗಾಗಲೇ ಮಕ್ಕಳಿರುವವರಿಗೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಂಡುಬರಲಿದೆ. ಮಕ್ಕಳು ನಿಮ್ಮ ಮಾತು ಕೇಳುತ್ತಿಲ್ಲ ಎಂಬ ದೂರು ಇದ್ದರೆ ಅದು ಈ ವರ್ಷ ಸರಿಯಾಗಲಿದೆ. ಅವರ ಜೊತೆ ಸ್ನೇಹಿತರಂತೆ ಬೆರೆತರೆ ಅವರು ನಿಮ್ಮ ಮಾತಿಗೆ ಬೆಲೆ ಕೊಡುತ್ತಾರೆ. ಅವರ ಮೇಲೆ ನಿಮ್ಮ ಕನಸುಗಳನ್ನು ಹೇರಬೇಡಿ. ಅವರ ಆಸಕ್ತಿಗೆ ತಕ್ಕಂತೆ ಪ್ರೋತ್ಸಾಹ ನೀಡಿ. ಮೇಷರಾಶಿಯವರು ಭಾವುಕ ಜೀವಿಗಳು. ಕಷ್ಟ ಎಂದು ಕೇಳಿದವರಿಗೆ ಹಿಂದೆ ಮುಂದೆ ನೋಡದೆ ಹಣ ಕೊಟ್ಟು ಬಿಡುತ್ತೀರಿ. ಆದರೆ ಕೊಟ್ಟ ಹಣ ವಾಪಸ್ ಕೇಳಲು ಹೋದರೆ ಕೆಟ್ಟವರಾಗುತ್ತೀರಿ. ನೀವು ನಂಬಿ ಕೊಟ್ಟಿದ್ದ ಹಣದಲ್ಲಿ ಸ್ವಲ್ಪ ಭಾಗ ವಾಪಸ್ ಬರುವ ಸಾಧ್ಯತೆ ಇದೆ. ಆದರೆ ಪೂರ್ತಿ ಹಣಕ್ಕಾಗಿ ನೀವು ಜಗಳ ಮಾಡಬೇಕಾಗಿ ಬರಬಹುದು. ಆದ್ದರಿಂದ ಇನ್ಮುಂದೆ ಯಾರಿಗೇ ಆಗಲಿ, ನಿಮ್ಮ ಹತ್ತಿರದ ಸಂಬಂಧಿಕರೇ ಆದರೂ ಸರಿ, ಹಣ ಕೊಡುವಾಗ ಹತ್ತು ಬಾರಿ ಯೋಚಿಸಿ. ಜಾಮೀನು ನಿಲ್ಲುವ ಸಾಹಸವನ್ನಂತೂ ಮಾಡಲೇಬೇಡಿ. ಸ್ನೇಹಿತರೆ, ನಾನು ಮೊದಲೇ ಹೇಳಿದ ಹಾಗೆ ವಿಡಿಯೋ ಕೊನೆಯಲ್ಲಿ ಒಂದು ಕಠಿಣ ಸವಾಲಿನ ಬಗ್ಗೆ ಹೇಳುತ್ತೇನೆ ಎಂದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೇಷರಾಶಿಯವರು ಎದುರಿಸಬೇಕಾದ ಅತಿದೊಡ್ಡ ಸವಾಲು ಎಂದರೆ ಅಪವಾದ ಮತ್ತು ಗೌರವಕ್ಕೆ ಧಕ್ಕೆ. ಹೌದು, ನಿಮ್ಮ ನೇರ ನಡೆ ಮತ್ತು ಮುಲಾಜಿಲ್ಲದ ಮಾತುಗಳಿಂದಾಗಿ ನೀವು ಮಾಡದ ತಪ್ಪಿಗೆ ಆರೋಪ ಹೊರುವ ಸಂದರ್ಭ ಬರಬಹುದು. ನಿಮ್ಮದೇ ಸ್ನೇಹಿತರು ಅಥವಾ ಹತ್ತಿರದವರು ನಿಮ್ಮ ಬಗ್ಗೆ ಇಲ್ಲಸಲ್ಲದ ಅಪಪ್ರಚಾರ ಮಾಡಿ ಸಮಾಜದಲ್ಲಿ ನಿಮ್ಮ ಗೌರವಕ್ಕೆ ಚ್ಯುತಿ ತರಲು ಪ್ರಯತ್ನಿಸಬಹುದು. ಕೆಲಸದ ಜಾಗದಲ್ಲಿ ನಿಮ್ಮ ಯಶಸ್ಸನ್ನು ಸಹಿಸದವರು ನಿಮ್ಮ ವಿರುದ್ಧ ಪಿತೂರಿ ನಡೆಸಬಹುದು. ಇದು ನಿಮಗೆ ಮಾನಸಿಕವಾಗಿ ತುಂಬಾ ಘಾಸಿ ಉಂಟುಮಾಡಬಹುದು. ಹೌದು, ನೀವು ಯಾರನ್ನು ನಿಮ್ಮವರು, ನನ್ನ ಆತ್ಮೀಯರು ಎಂದು ಅತಿಯಾಗಿ ನಂಬುತ್ತೀರೋ ಅವರಿಂದಲೇ ನಿಮಗೆ ಮೋಸವಾಗುವ ಸಾಧ್ಯತೆ ಇದೆ. ಇದು ಹಣದ ವಿಚಾರದಲ್ಲಿ ಇರಬಹುದು ಅಥವಾ ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಬೇರೆಯವರ ಮುಂದೆ ಹೇಳಿ ನಿಮ್ಮ ಮಾನ ಹರಾಜು ಹಾಕುವ ರೂಪದಲ್ಲಿ ಇರಬಹುದು. ನಿಮ್ಮ ಸಹಜ ಗುಣವಾದ ಮುಗ್ಧತೆಯನ್ನು ಅವರು ಬಳಸಿಕೊಳ್ಳುತ್ತಾರೆ. ನಿಮ್ಮ ಕಚೇರಿಯಲ್ಲಿ ನಿಮ್ಮ ಏಳಿಗೆಯನ್ನು ಸಹಿಸದವರು ನಿಮ್ಮ ವಿರುದ್ಧ ಪಿತೂರಿ ಮಾಡಬಹುದು. ಆದರೆ ಇದಕ್ಕೆ ಭಯಪಡುವ ಅಗತ್ಯವಿಲ್ಲ. ಇದಕ್ಕೆ ಪರಿಹಾರ ಇಲ್ಲಿದೆ. ಈ ವರ್ಷ ನೀವು ಕಿವಿ ಮತ್ತು ಕಣ್ಣು ತೆರೆದಿಡಿ, ಆದರೆ ಬಾಯಿಯನ್ನು ಮುಚ್ಚಿಡಿ. ನಿಮ್ಮ ಸೀಕ್ರೆಟ್ಗಳನ್ನು, ನಿಮ್ಮ ಮುಂದಿನ ಪ್ಲಾನ್ಗಳನ್ನು ಯಾರ ಮುಂದೆಯೂ ಬಾಯಿ ಬಿಡಬೇಡಿ. ಸಾಕ್ಷಿ ಇಲ್ಲದೆ ಯಾರಿಗೂ ಹಣ ಕೊಡಬೇಡಿ. ಈ ಎಲ್ಲಾ ದೋಷಗಳಿಂದ ಮುಕ್ತಿ ಪಡೆಯಲು ಮತ್ತು ಎರಡು ಸಾವಿರದ ಇಪ್ಪತ್ತಾರನ್ನು ನಿಮ್ಮದಾಗಿಸಿಕೊಳ್ಳಲು ಈ ಸರಳ ಪರಿಹಾರಗಳನ್ನು ಪಾಲಿಸಿ. ಪ್ರತಿ ಮಂಗಳವಾರ ಮತ್ತು ಶನಿವಾರ ತಪ್ಪದೇ ಹನುಮಾನ್ ಚಾಲೀಸಾವನ್ನು ಪಠಿಸಿ ಅಥವಾ ಕೇಳಿಸಿಕೊಳ್ಳಿ. ಇದು ನಿಮ್ಮ ಧೈರ್ಯವನ್ನು ಹೆಚ್ಚಿಸಿ ಶತ್ರುಗಳನ್ನು ನಾಶ ಮಾಡುತ್ತದೆ. ಮೇಷರಾಶಿಯವರಿಗೆ ಕುಜಗ್ರಹ ಅಧಿಪತಿ. ಹಾಗಾಗಿ ಕುಜನ ದೋಷ ನಿವಾರಣೆಗೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ. ಮಂಗಳವಾರದಂದು ಕೆಂಪು ಬಣ್ಣದ ವಸ್ತುಗಳನ್ನು, ಉದಾಹರಣೆಗೆ ತೊಗರಿಬೇಳೆ, ಕೆಂಪು ವಸ್ತ್ರ ಬಡವರಿಗೆ ದಾನ ಮಾಡಿ. ಆರೋಗ್ಯ ಸಮಸ್ಯೆಗೆ ಮತ್ತು ಕೋಪದ ನಿಯಂತ್ರಣಕ್ಕೆ ಪ್ರತಿದಿನ ಬೆಳಿಗ್ಗೆ ಸೂರ್ಯ ನಮಸ್ಕಾರ ಮಾಡುವುದನ್ನು ರೂಢಿಸಿಕೊಳ್ಳಿ. ಅಂತಿಮವಾಗಿ ಮೇಷರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಪಾಲಿಗೆ ಸುವರ್ಣ ಯುಗವಾಗಲಿದೆ. ಸಣ್ಣ ಪುಟ್ಟ ಅಡೆತಡೆಗಳು ಬರುವುದು ಸಹಜ, ಆದರೆ ನಿಮ್ಮ ಛಲದ ಮುಂದೆ ಅವೆಲ್ಲವೂ ತಲೆಬಾಗುತ್ತವೆ. ಗ್ರಹಗಳ ಬೆಂಬಲ ನಿಮಗಿದೆ. ಬೇಕಾಗಿರುವುದು ನಿಮ್ಮ ಪ್ರಯತ್ನ ಮಾತ್ರ. ಧೈರ್ಯವಾಗಿ ಮುನ್ನಡೆಯಿರಿ, ಯಶಸ್ಸು ನಿಮ್ಮ ಕಾಲ ಬುಡದಲ್ಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ಈ ಮಾಹಿತಿ ನಿಮಗೆ ಉಪಯುಕ್ತ ಎನಿಸಿದರೆ ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಮೇಷರಾಶಿಯ ಬಂಧುಗಳಿಗೆ ಶೇರ್ ಮಾಡಿ. ಮರೆಯದೆ ನಮ್ಮ Rashi Master ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ ಅಥವಾ ಪ್ರಶ್ನೆಗಳಿದ್ದರೆ ಕಾಮೆಂಟ್ನಲ್ಲಿ ತಿಳಿಸಿ. ಮತ್ತೊಮ್ಮೆ ಎಲ್ಲರೂ ಕಾಮೆಂಟ್ನಲ್ಲಿ ಜೈ ಆಂಜನೇಯ ಎಂದು ಬರೆಯಿರಿ. ಒಳ್ಳೆಯದಾಗಲಿ. ಶುಭಮಸ್ತು.